ನರಿಯಂದಡ ಕೇಂದ್ರ ಪ್ರೌಢಶಾಲೆ ಮುಚ್ಚಲ್ಪಟ್ಟ ವಿಚಾರಗಳ ಬಗ್ಗೆ ವಿಶೇಷ ಮಹಾಸಭೆಯಲ್ಲಿ ಶಾಲಾ ಆಡಳಿತ ಮಂಡಳಿಯ ವಿರುದ್ಧ ಇಲ್ಲಸಲ್ಲದ ಆರೋಪ ಮಾಡಿರೋದು ಸತ್ಯಕ್ಕೆ ದೂರವಾದದ್ದು ಎಂದು ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷ ಚೇನಂಡ ಗಿರೀಶ್ ಪೂಣಚ್ಚ ಸ್ಪಷ್ಟಪಡಿಸಿದ್ದಾರೆ. ವಿದ್ಯಾರ್ಥಿಗಳ ಕೊರತೆಯಿಂದ ಸರ್ಕಾರದ ಆದೇಶದ ಅನ್ವಯ ಶಾಲೆಯನ್ನ ಮುಚ್ಚಲಾಗಿದೆ. ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಶಿಕ್ಷಕರನ್ನ ಕರೆದು ಸಭೆ ನಡೆಸಿ ವಿಷಯಗಳನ್ನು ಚರ್ಚಿಸಿ ಮುಂದಕ್ಕೆ ಏನು ಮಾಡಬೇಕೆಂದು ವಿಸ್ತೀರ್ಣವಾಗಿ ಚರ್ಚಿಸಿ ನಂತರ ಆದೇಶವನ್ನು ಪರಿಗಣಿಸಿ ವಿದ್ಯಾರ್ಥಿಗಳನ್ನ ಬೇರೆ ಶಾಲೆಗೆ ವರ್ಗಾಯಿಸುವಂತೆಯೂ ಶಿಕ್ಷಕರನ್ನ ಡಿಡಿಪಿಐ ಕಚೇರಿಯಿಂದ ಬೇರೆ ಕಡೆಗೆ ವರ್ಗಾಯಿಸಲಾಗಿದೆ. ಈ ಬಗ್ಗೆ ಆಗಸ್ಟ್ ಒಂಬತ್ತರಂದು ವಿಶೇಷ ಮಹಾಸಭೆಯನ್ನ ಕರೆಯಲಾಗಿದೆ. ಮಹಾಸಭೆ ಕರೆದ ಉದ್ದೇಶ ಪರಿಪೂರ್ಣ ಆಯುರ್ವೇದಿಕ್ ಕಾಲೇಜಿನವರು ಕಾಲೇಜು ಸ್ಥಾಪಿಸುವ ಉದ್ದೇಶದ ಬಗ್ಗೆ ಹಾಗೂ ಮುಂದಿನ ದಿನಗಳಲ್ಲಿ ಶಾಲೆಯಿಂದ ಏನು ಮಾಡಬೇಕೆಂಬ ಉದ್ದೇಶದ ಬಗ್ಗೆ ಚರ್ಚಿಸುವಂತೆ ನಡೆಸಲಾಗಿತ್ತು. ಆದರೆ ಸಭೆ ಪ್ರಾರಂಭವಾಗ್ತಾ ಇದ್ದಂತೆ ಉದ್ದೇಶಪೂರ್ವಕವಾಗಿ ವಿನಾಕಾರಣ ಅಪವಾದಗಳು, ಸಾಕ್ಷಿ ಆಧಾರಗಳಿಲ್ಲದೆ ಅಪವಾದಗಳು ಮಾಡಿ ನಮ್ಮಿಂದಲೇ ಶಾಲೆ ಮುಚ್ಚಲಾಗಿದೆ ಎಂಬ ಮಾತುಗಳು ಕೇಳಿಬಂದವು. ಇಂತಹ ಆರೋಪಗಳು ಸತ್ಯಕ್ಕೆ ದೂರವಾದದ್ದು. ಆರೋಪ ಮಾಡಿದವರು ಸತ್ಯವನ್ನು ತಿಳಿದು ಆರೋಪ ಮಾಡಬೇಕಾಗಿದೆ. ನಮ್ಮ ಆಡಳಿತ ಮಂಡಳಿಯ ಕಾರಣದಿಂದ ಶಾಲೆ ಮುಚ್ಚಲಿಲ್ಲ. ಮೂರು ವರ್ಷದಿಂದ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಕೊರತೆಯಿಂದ ಶಾಲೆಯನ್ನು ಮುಂದುವರಿಸಿದ್ದೇವೆ. ಮನೆ ಮನೆಗಳಿಗೆ ತೆರಳಿ ವಿದ್ಯಾರ್ಥಿಗಳಿಗೆ ಬೇಕಾದ ಎಲ್ಲ ರೀತಿಯ ಸೌಲಭ್ಯ ನೀಡುವ ಭರವಸೆ ನೀಡಿದರೂ ಕೂಡ ವಿದ್ಯಾರ್ಥಿಗಳು ದೊರೆಯಲಿಲ್ಲ. ಇಷ್ಟೆಲ್ಲ ಉತ್ತಮ ರೀತಿಯಲ್ಲಿ ಶಾಲೆಯನ್ನು ಮುನ್ನಡೆಸಿದ್ರೂ ಕೂಡ ಆಡಳಿತ ಮಂಡಳಿಯ ವೈಫಲ್ಯದಿಂದ ಶಾಲೆ ಮುಚ್ಚಲ್ಪಟ್ಟಿದೆ ಎಂದು ದೂರುತ್ತಿರುವುದು ಸರಿಯಲ್ಲವೆಂದು ಗಿರೀಶ್ ಪೂಣಚ್ಚ ಹೇಳಿದರು.
ನರಿಯಂದಡ ಕೇಂದ್ರ ಪ್ರೌಢಶಾಲೆಯಲ್ಲಿ ಮಕ್ಕಳಿಲ್ಲ ಅಂತ ಹೇಳುವ ಕಾರಣಕ್ಕಾಗಿ ಜೂನಿನಲ್ಲಿ ಶಾಲೆ ಪ್ರಾರಂಭವಾದ ತಕ್ಷಣ ಆಯುಕ್ತರಿಂದ ಬ್ಯಾಂಗ್ಳೂರಿಂದ ಆದೇಶ ಬಂದಿರ್ತದೆ ಶಾಲೆ ಮುಚ್ಚಲು. ಈ ಆದೇಶ ಬಂದ ತಕ್ಷಣ ಮಕ್ಕಳನ್ನು, ವಿದ್ಯಾರ್ಥಿಗಳನ್ನು ಹಾಗೂ ಶಿಕ್ಷಕರನ್ನು ಕರೆದು ನಾವು ಸಭೆ ನಡೆಸಲಾಗಿರುವುದು. ಇದರಲ್ಲಿ ವಿಷಯಗಳು ಚರ್ಚಿಸಿ ಮುಂದಕ್ಕೆ ಏನು ಮಾಡಬೇಕು ಅಂತ ಹೇಳುವ ಬಗ್ಗೆ ವಿಸ್ತೀರ್ಣವಾಗಿ ಚರ್ಚೆ ನಡೆದು ಕೊನೆಗೆ ಆ ಆದೇಶವನ್ನು ನಾವು ಪರಿಗಣಿಸಿ ಮಕ್ಕಳಿಗೆ ಬೇರೆ ಶಾಲೆಗೆ ಹೋಗುವಂತೆಯೂ ಟೀಚರ್ಸ್ಗಳಿಗೆ ಡಿ ಡಿ ಪಿ ಐ ಆಫೀಸಿಂದಲೇ ಬೇರೆ ಅವರನ್ನು ಡೆಪ್ಯುಟೇಷನ್ ಮಾಡಿರುವಂಥದ್ದು ನಡೆದಿರ್ತದೆ. ಇದರ ಬಗ್ಗೆ ಆಗಸ್ಟ್ ಒಂಬತ್ತನೇ ತಾರೀಕು ವಿಶೇಷ ಮಹಾಸಭೆ ಕರೆಯಲಾಯಿತು. ವಿಶೇಷ ಮಹಾಸಭೆ ಕರೆಯದ ಕರೆದ ಉದ್ದೇಶ ಏನು ಅಂತ ಹೇಳಿದರೆ, ಬೇರೆ ಒಬ್ಬರು ಪರಿಪೂರ್ಣ ಆಯುರ್ವೇದಿಕ್ ಕಾಲೇಜಿನವರು ಒಂದು ಆಫರ್ ನೀಡಿದರು, ನಾವು ಇಲ್ಲಿ ಸಹ ಕಾಲೇಜು ನಡೆಸ್ತೇವೆ ಆಯುರ್ವೇದಿಕ್ ಕಾಲೇಜ್ ಅಂತೇಳಿ. ಅದರ ಬಗ್ಗೆ ಚರ್ಚಿಸಲು ಮತ್ತು ಶಾಲೆಯನ್ನು ಮುಂದಕ್ಕೆ ಏನು ಮಾಡುವ ಅಂತ ಹೇಳುವ ವಿಷಯವಾಗಿ. ಆದರೆ ಸಭೆ ಸೇರಿದಲ್ಲಿ ಸಭೆ ಸ್ಟಾರ್ಟ್ ಆಗಿದ್ದೇ ಬೇರೆ ಯಾವುದೋ ಒಂದು ರೀತಿಯಲ್ಲಿ. ನಾವು ಕರೆದಿದ್ದು ವಿಶೇಷ ಮಹಾಸಭೆ ಕರೆದಿರೋದು ಅದರ ಬಗ್ಗೆ ಚರ್ಚೆ ನಡೆಸಲು. ಆದರೆ ವಿನಾಕಾರಣ ಅಪವಾದಗಳು, ಬೇರೆ ಸಾಕ್ಷ್ಯ ಆಧಾರಗಳಿಲ್ಲದ ಅಪವಾದಗಳು ನಮ್ಮ ಆಡಳಿತ ಮಂಡಳಿಯ ಮೇಲೆ, ನಮ್ಮಿಂದಲೇ ಶಾಲೆ ಮುಚ್ಚಿದ್ದು ಅಂತ ಹೇಳುವಂಥ ಹೇಳಿಕೆ ಯಾವ ಕಾರಣಕ್ಕೂ ಡಿ ಡಿ ಪಿ ಆಫೀಸಲ್ಲಿ ಮೊನ್ನೆ ಎನ್ಕ್ವೈರಿ ಮಾಡಿದಾಗ ಕಳೆದ ಎರಡು ಮೂರು ವರ್ಷಗಳಲ್ಲಿ ಹಲವಾರು ಶಾಲೆಗಳು ಮುಚ್ಚಲ್ಪಟ್ಟಿರುತ್ತದೆ. ಇದು ಆಡಳಿತ ಮಂಡಳಿಯ ವೈಫಲ್ಯ ಅಲ್ಲ, ಎಲ್ಲದಕ್ಕೂ ಮಕ್ಕಳು ಇಲ್ಲದ ಕೊರತೆ ಕೊರತೆ ಇರುವ ಕಾರಣ. ಮಕ್ಕಳು ನಾವು ಏನು ಮಾಡ್ತಿದ್ದೇವೆ ಅಂತ ಹೇಳಿದರೆ, ಜನವರಿಯಲ್ಲಿಯೇ ಇಲ್ಲಿಯ ಪ್ರಾಥಮಿಕ ಶಾಲೆಗೆ ಹೋಗಿ ಅಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅವರನ್ನು ನಮ್ಮ ಶಾಲೆಗೆ ಕರೆ ಕರೆತರಲು ಪ್ರಯತ್ನಿಸುವುದು, ಮಕ್ಕಳಿಗೆ ಎಲ್ಲ ಥರದ ಸೌಕರ್ಯಗಳು, ಯೂನಿಫಾರ್ಮ್, ಬುಕ್ಸ್, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ನಮ್ಮ ಟೀಚರ್ಸ್ಗಳೇ ಅವರ ತಿಂಗಳಿಗೆ ಬರುವ ಸಂಬಳದಲ್ಲಿ ಎರಡೆರಡು ಸಾವಿರ ಹಾಕ್ತಿದ್ರು. ಮತ್ತು ಪ್ರತಿ ಜೂನಲ್ಲಿ ಶಾಲೆ ಪ್ರಾರಂಭವಾದ ತಕ್ಷಣ ಒಂದು ಗಂಟೆ ಕಾಲ ಸ್ಪೆಷಲ್ ಕ್ಲಾಸ್ ಪ್ರಾರಂಭದಿಂದಲೇ ನಡೆಸ್ತಿದ್ದೆವು. ಇದರ ಪರಿಣಾಮವಾಗಿ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಎರಡು ವರ್ಷವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿರ್ತದೆ.
ಎಲ್ಲ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇರುವುದರಿಂದಲೂ ಹಾಗೂ ಅನುದಾನ ರಹಿತ ಆಂಗ್ಲ ಮಾಧ್ಯಮ ಶಾಲೆಯ ಬಗ್ಗೆ ಪೋಷಕರ, ವಿದ್ಯಾರ್ಥಿಗಳ ಒಲವು ಹೆಚ್ಚಿರುವುದರಿಂದ ಕನ್ನಡ ಮಾಧ್ಯಮ ಪ್ರೌಢಶಾಲೆಗೆ ವಿದ್ಯಾರ್ಥಿಗಳ ದಾಖಲಾತಿ ಕಡಿಮೆಯಾಗಿರುತ್ತದೆ. ಇದರಿಂದ ಪ್ರೌಢಶಾಲೆಗೆ ವಿದ್ಯಾರ್ಥಿಗಳು ಕಳೆದ ಐದು ವರ್ಷಗಳಿಂದ ಪ್ರವೇಶಾತಿಯನ್ನು ಪಡೆದಿರುವುದಿಲ್ಲ. ಅನುದಾನಿತ ವಿದ್ಯಾಸಂಸ್ಥೆಯಲ್ಲಿ ಪ್ರತಿ ತರಗತಿಯಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳು ಪ್ರವೇಶ ಪಡೆಯದಿದ್ದಲ್ಲಿ ನೋಟಿಸು ಜಾರಿ ಮಾಡಿ ಸಂಸ್ಥೆಯನ್ನು ಮುಚ್ಚಲು ಆದೇಶ ನೀಡುತ್ತಾರೆ. ಈಗಾಗಲೇ ಮೂರು ವರ್ಷಗಳಿಂದ ಕೊಡಗಿನಾದ್ಯಂತ ಹತ್ತು ಶಾಲೆಗಳನ್ನು ಮುಚ್ಚಲಾಗಿರುತ್ತದೆ.
ಹ್ಞೂ.
ಗೋಷ್ಠಿಯಲ್ಲಿ ಶಾಲಾ ಆಡಳಿತ ಮಂಡಳಿಯ ಸಂಚಾಲಕ ಬಾಲಕೃಷ್ಣ, ಶಾಲಾ ಆಡಳಿತ ಮಂಡಳಿ ಉಪಾಧ್ಯಕ್ಷರಾದ ಪಟ್ಟಚೆರುವಂಡ ಪ್ರತಾಪ್, ಕೋಶಾಧಿಕಾರಿ ಐತಿಚಂಡ ಪ್ರಕಾಶ್ ಕಾರ್ಯಪ್ಪ, ಸಹ ಕಾರ್ಯದರ್ಶಿ ಪಾಳೆಯಂಡ ರಾಯ್ ಸೋಮಣ್ಣ ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.